Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಉದ್ದಿನ ವಡೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಉದ್ದಿನ ವಡೆ ಅಂತಂದರೆ ತುಂಬ ಹೊತ್ತು ನೆನೆಸ್ತಾರೆ, ಆದರೆ ಅಷ್ಟು ಹೊತ್ತು ನೆನೆಸ್ಬೇಕಾಗಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನಾನು ಉದ್ದಿನ ಬೇಳೆನೇ ತೆಗೆದುಕೊಂಡಿದ್ದೀನಿ. ಗುಂಡು ಗುಂಡಾಗಿರುವಂತಹ ಉದ್ದಿನ ಬೇಳೆ ನಾನು ಒಂದೇ ಒಂದು ಗಂಟೆ ಟೈಮ್ ಮಾತ್ರ ನೆನೆಸ್ತೀನಿ. ಉದ್ದಿನ ಬೇಳೆ ನಾನು ಈ ಬಟ್ಲಲ್ಲಿ ಮುಕ್ಕಾಲು ಭಾಗದಷ್ಟು ತೆಗೆದುಕೊಂಡಿದ್ದೀನಿ. 1 ಅವರ್ ಮಾತ್ರ ನೆನೆಸ್ತಾ ಇದ್ದೀನಿ. 1 ಅವರ್ ಆದಮೇಲೆ ಬಿಟ್ಟು ನೋಡೋಣ. ಉದ್ದಿನಬೇಳೆ ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ಈಗ ನಾವು ಉದ್ದಿನ ವಡೆ ಮಾಡೋಕ್ಕೆ ಮುಂಚೆ ನಾವು ಉದ್ದಿನ ವಡೆಗೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೊಳ್ಳೋದನ್ನು ನೋಡೋಣ. ಉದ್ದಿನ ವಡೆಗೆ ಈ ಚಟ್ನಿ ತುಂಬ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್, ಕಾಯಿ ಚಟ್ನಿ. ಈಗ ನಾನು ನೋಡಿ ಇಷ್ಟು ಕಾಯಿನ ಹಸಿ ಕೊಬ್ಬರಿ ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ತರಿತರಿಯಾಗಿ ರುಬ್ಕೊಳ್ಳೋಣ. ಅದರ ಜೊತೆಗೆ ನೋಡಿ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ತರಿತರಿಯಾಗಿ ರುಬ್ಬೋಣ. ಈಗ ರುಬ್ಬಿಕೊಂಡಂಥ ಮಿಶ್ರಣಕ್ಕೆ ನಾವು ನೋಡಿ ಹುರುಗಡ್ಲೆ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಮತ್ತು ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಸೇರ್ಕೋಬೋದು. ನಾನು 4 ಮೆಣಸಿನ್ಕಾಯಿ ಮತ್ತು ನೋಡಿ ಒಂದಿಷ್ಟೇ ಇಷ್ಟು ಸಣ್ಣ ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಮತ್ತು ಅದರ ಜೊತೆಗೆ ಬೆಳ್ಳುಳ್ಳಿ ಒಂದು 7-8 ಇಣುಕಷ್ಟು ಸೇರಿಸ್ತಾ ಇದ್ದೀನಿ. ತಕ್ಕಷ್ಟು ನೋಡಿ ಕಲ್ಲು ಉಪ್ಪನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನೀರು ಹಾಕದಿರೋ ಹಾಗೆ ತರಿತರಿಯಾಗಿ ರುಬ್ಬೋಣ. ಈಗ ಈ ಮಿಶ್ರಣಕ್ಕೆ ನೋಡಿ 4-5 ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ನೀರಾಗಿರಬಾರ್ದು, ಗಟ್ಟಿಯಾಗಿರಬೇಕು ಚಟ್ನಿ. ನೋಡಿ, ಈ ರೀತಿ ತರಿತರಿಯಾಗಿ ಇರಬೇಕು ಚಟ್ನಿ, ತುಂಬಾ ನುಣ್ಣಗೆ ಮಿಕ್ಸ್ ಮಾಡಬಾರ್ದು. ಇದನ್ನು ನಾವು ಒಂದು ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ಕಾಯಿ ಚಟ್ನಿ ಪ್ರಿಪೇರ್ ಆಯಿತು. ಈಗ ನಾವು ಉದ್ದಿನ ವಡೆಗೆ ರುಬ್ಕೊಳ್ಳೋಣ. ನೋಡಿ, ಈ ಕಾಯಿ ಚಟ್ನಿ ತುಂಬಾ ತುಂಬಾ ಚೆನ್ನಾಗಿರುತ್ತೆ ಉದ್ದಿನ ವಡೆಗೆ. ಈ ದೋಸೆಗೂ ಮತ್ತು ಇಡ್ಲಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಾಯಿ ಚಟ್ನಿ ಇದೇ ಥರ ರುಬ್ಕೋಬೇಕಾಗತ್ತೆ. ನೋಡಿ, ಉದ್ದಿನಬೇಳೆ ನೀಟಾಗಿ ತೊಳೆದಿದ್ದೀನಿ. ಈ ರೀತಿ ನೆಂದಿದೆ. ಬರೀ 1 ಗಂಟೆ ಮಾತ್ರ, ಅಂದರೆ 1 ಅವರ್ ಮಾತ್ರ ನೆನೆಸಿರೋದು. ಈಗ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ನುಣ್ಣಗೆ.
ಎಲ್ಲ ಬೇಳೆ ನಾನು ಮಿಕ್ಸಿ ಜಾರ್ಗೆ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ತುಂಬಾ ಒಂದೇ ಸಲ ನೀರು ಹಾಕಬೇಡಿ. ನೋಡಿ, ರುಬ್ಬಿದ್ದಾಯಿತು. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ತುಂಬ ನೀರನ್ನು ಸೇರಿಸ್ಬಾರ್ದು. ಈ ರೀತಿ ಗಟ್ಟಿಯಾಗಿದ್ರೇ ಚೆಂದ. ಈಗ ನಾವು ಇದರ ಜೊತೆಗೆ ನೋಡಿ, ಕಾಯಿ ಸಣ್ಣ ಸಣ್ಣದಾಗಿ ಕೊಬ್ಬರಿನ ಪೀಸ್ ಮಾಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದು 4 ಸಣ್ಣ ಸಣ್ಣದಾಗಿ ಪೀಸ್ ಮಾಡಿರುವಂಥದ್ದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಪೆಪ್ಪರ್ ನೋಡಿ ಇಷ್ಟು ಕುಟ್ಕೊಂಡಿದ್ದೀನಿ, ಅದನ್ನು ಕೂಡ ಪೆಪ್ಪರನ್ನು ಸೇರಿಸ್ತಾ ಇದ್ದೀನಿ. ಕಾಳುಮೆಣಸು. ಈಗ ಇದರ ಜೊತೆಗೆ ನಾವು ಉಪ್ಪನ್ನು ತಕ್ಕಷ್ಟು ಸೇರಿಸೋಣ, ನೋಡಿಕೊಂಡು ಸೇರಿಸ್ಬೇಕಾಗುತ್ತೆ. ಈಗ ಎಲ್ಲ ಕೂಡ ಮಿಕ್ಸ್ ಮಾಡೋಣ. ಅದರ ಜೊತೆಗೆ ನೋಡಿ, ಅಡುಗೆ ಸೋಡಾ ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಮಿಶ್ರಣ ಚೆನ್ನಾಗಿ ಮಾಡ್ಕೊಂಬಿಡಬೇಕು. ಈಗ ಆಯಿಲನ್ನು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಈಗ ಉದ್ದಿನ ವಡೆ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. ನೋಡಿ, ಈ ರೀತಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಚೆಂಬು ಇಲ್ಲ ಈ ರೀತಿ ಯಾವುದಾದ್ರೂ ಪಾತ್ರೆ ಇದ್ದರೆ ಒಂದು ತಗೊಳ್ಳಿ. ಮೇಲ್ಗಡೆ ಈ ರೀತಿ ಗುಂಡಾಗಿರುವಂಥದ್ದು. ಅದಕ್ಕೆ ಸ್ವಲ್ಪ ನೀರನ್ನು ನೋಡಿ, ನೀರಿರುತ್ತೆ, ನೀರನ್ನು ಅದರ ಮೇಲೆ ಸ್ವಲ್ಪ ಹಾಕಿ, ಈ ರೀತಿ ನೀರನ್ನು ಹಾಕಿ ನೀವು ಕೂಡ ಕೈಯಲ್ಲಿ ನೀರನ್ನೇ ಡಿಪ್ ಮಾಡ್ಕೊಳ್ಳಿ. ಈಗ ಉದ್ದಿನ ವಡೆನ ನೋಡಿ, ಎಲ್ಲ ಮಿಶ್ರಣ ತೆಗೆದುಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಅಗಲ ನೋಡಿ ಈ ರೀತಿ ಅಂದು ನೀರಲ್ಲಿ ಕೈ ಡಿಪ್ ಮಾಡ್ಕೊಳ್ಳಿ. ಈ ರೀತಿ ಹೋಲನ್ನು ಮಾಡಿ ನೀವು ಆಯಿಲ್ಗೆ ಬಿಡ್ಬೋದು. ಇನ್ನು ಬಿಸಿ ಆಗಬೇಕನ್ಸುತ್ತೆ ಆಯಿಲು. ನೋಡಿ, ಆ ರೀತಿ ಬಿಡೋದು. ಇನ್ನು ಬಿಸಿ ಆಗಬೇಕು ಆಯಿಲು, ಬಿಸಿ ಆಗಲಿ. ಮತ್ತು ನೋಡಿ, ನೀರನ್ನು ಡಿಪ್ ಮಾಡ್ಕೊಳ್ಳಿ ಕೈನ. ಈ ರೀತಿ ನೀರನ್ನು ಸವರಬೇಕು, ಜಾಸ್ತಿ ಹೆವಿ ನೀರನ್ನು ಸವರಬೇಡಿ. ಮತ್ತೆ ಒಂದು ಸ್ವಲ್ಪ ಹಾಗೆ ತೆಗೆದುಕೊಳ್ಳಿ. ಅದನ್ನು ಈ ರೀತಿ ಗುಂಡಿಗೆ ಮಾಡಿ ರೌಂಡಾಗಿ ಇಲ್ಲಿ ಸ್ವಲ್ಪ ಹೋಲನ್ನು ಆ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ಆಯಿಲ್ಗೆ ಬಿಡಬೇಕು.
ನೋಡಿ, ಆ ರೀತಿ ಬಿಡಬೇಕಾಗತ್ತೆ. ನೀವು ಕೈಯಲ್ಲಿ ಮಾಡೋರಾದರೂ ಕೂಡ ಕೈಯಲ್ಲೇ ಮಾಡ್ಕೋಬೋದು. ಇಲ್ಲ ಭಯ ಆಗೋರು ಆ ರೀತಿ ಯಾವುದಾದ್ರೂ ಒಂದು ಚೆಂಬು ತಗೊಂಡು ನೀವು ಮಾಡ್ಕೋಬೋದು. ನೋಡಿ, ಉದ್ದಿನ ವಡೆ ರೆಡಿ ಆಯಿತು. ಈ ರೀತಿ ಎಲ್ಲ ಉದ್ದಿನ ವಡೆ ಕೂಡ ಮಾಡ್ಕೊಳ್ಳೋಣ. ಗರಿ ಗರಿಯಾಗಿರುವಂತಹ ಉದ್ದಿನ ವಡೆ ರೆಡಿ ಫ್ರೆಂಡ್ಸ್. ತುಂಬಾ ತುಂಬಾ ಚೆನ್ನಾಗಿರುತ್ತೆ. ನೀವು ಹಿಟ್ಟು ರುಬ್ಬಿದ್ದಾದಮೇಲೆ ಒಂದು ನಿಮಿಷ ಕೂಡ ನೀವು ಹಾಗೆ ಬಿಡಬಾರ್ದು. ತಕ್ಷಣ ನೀವು ಎಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿಸಿ ತಕ್ಷಣ ಹಾಕಿಬಿಡ್ಬೇಕಾಗತ್ತೆ. ತುಂಬಾ ಚೆನ್ನಾಗಿ ಬರ್ತವೆ ಉದ್ದಿನ ವಡೆ. ಇದೇ ರೀತಿ ಎಲ್ಲ ಉದ್ದಿನ ವಡೆ ಮಾಡ್ಕೊಳ್ಳೋಣ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಹೊಸದಾಗಿ ನೋಡುವಂಥವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ಉದ್ದಿನ ವಡೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ, ಗರಿ ಗರಿಯಾದಂತಹ ಉದ್ದಿನ ವಡೆ ಫ್ರೆಂಡ್ಸ್. ನೋಡಿ ನೋಡಿ, ಸರ ಸರ ಅನ್ನೋದು ಒಂದೇ 1 ಅವರ್ ಅಷ್ಟೇ ಫ್ರೆಂಡ್ಸ್. ತುಂಬ ಹೊತ್ತು ನೀವು ಹಾಗೆ ಇಡಬಾರ್ದು. ತಕ್ಷಣ ಹಾಕಿದ ತಕ್ಷಣ ನೋಡಿ ಎಷ್ಟು ಗರಿ ಗರಿಯಾಗಿದೆ ಅಂತಂದರೆ, ಕೇಳಿಸ್ತಾ ಇದೆಯಾ ಸೌಂಡು? ಅಷ್ಟು ಗರಿ ಗರಿಯಾಗಿ ಬರುತ್ತೆ. 1 ಅವರ್ ಅಷ್ಟೇ. ಇಡೀ ರಾತ್ರಿ ನೆನೆಸೋದು, ಬೆಳಗ್ಗೆ ಮಾಡೋದು ಏನೂ ಬೇಕಾಗಿಲ್ಲ. 1 ಅವರ್ ನೆನೆಸಿ ರುಬ್ಬಿದ ತಕ್ಷಣ ಇಂಗ್ರೀಡಿಯೆಂಟ್ಸ್ ಎಲ್ಲ ಮಿಕ್ಸ್ ಮಾಡಿಕೊಂಡು ತಕ್ಷಣ ಆಯಿಲನ್ನು ರೆಡಿ ಮಾಡ್ಕೊಂಡಿರಬೇಕು, ತಕ್ಷಣ ಮಾಡ್ಕೊಂಬಿಡಬೇಕು ಅಷ್ಟೇ ಫ್ರೆಂಡ್ಸ್. ಉದ್ದಿನ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಮಾಡಿದ್ದಾದಮೇಲೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಉದ್ದಿನ ವಡೆ. ಆಗಿಂದಾಗೆ ರುಬ್ಕೋಬೇಕು, ಆಗಿಂದಾಗೆ ಹಾಕಬೇಕು. ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ. ಉದ್ದಿನ ವಡೆ ಪ್ಲೇಟಿಗೆ ತಗೊಂಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಗರಿಗರಿಯಾಗಿದೆ ಅಂತಂದರೆ ಅಷ್ಟು ಗರಿಗರಿಯಾಗಿದೆ ಉದ್ದಿನ ವಡೆ. ತುಂಬಾ ಗರಿಗರಿಯಾಗಿರುತ್ತೆ. ನೋಡಿ, ಸೌಂಡು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಆಗಿಂದಾಗೆ ಮಾಡಿ ತಿನ್ನಿ. ಕಾಯಿ ಚಟ್ನಿ ಸೂಪರ್. ನೋಡಿ, ತುಂಬ ಚೆನ್ನಾಗಿದೆ ಉದ್ದಿನ ವಡೆ. ಎಲ್ಲರೂ ಮಾಡಿ ತಿಂದು ನೋಡಿ. ನೋಡಿ ಫ್ರೆಂಡ್ಸ್, ಯಾವುದಾದ್ರೂ ಒಂದು ಚೆಂಬಿದ್ರೆ ಹಗ್ಲಕ್ಕಿರೋದು, ಅದಕ್ಕೆ ನೀರು ಸವರೋದು, ಅದ್ರ ಮೇಲೆ ಹಾಕಿ ಸ್ವಲ್ಪ ಹಿಟ್ಟನ್ನು ಮತ್ತು ಒಂದು ಸ್ವಲ್ಪ ಹೋಲನ್ನು ಈ ರೀತಿ ಮಾಡಿ ಬಿಟ್ಟರೆ ನೀರಲ್ಲಿ ನಿಮ್ಮ ಕೈಗೂ ಏನೂ ತೊಂದರೆ ಆಗಲ್ಲ. ತುಂಬ ನೀರು ಹಾಕಬೇಡಿ ಚೆಂಬಿಗೆ, ಸ್ವಲ್ಪ ನೀರನ್ನು ಸವರಿ ಆಯಿತು. ಅಷ್ಟು ಚೆನ್ನಾಗಿ ಬರುತ್ತೆ ಗರಿ ಗರಿಯಾದಂತಹ ಉದ್ದಿನ ವಡೆ. Thank you friends. ಇದರಲ್ಲಿ ಡಿಪ್ ಮಾಡೋದು, ತಿನ್ನೋದು ಅಷ್ಟೇ. Thank you very much.